ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, CLP ಸಭೆಯಲ್ಲಿ, ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ DK Shivakumar ಅವರ ಬೆಂಬಲಿಗರು ತುಟಿ ಪಿಟಕ್ ಅನ್ಲಿಲ್ಲ. ಅದು ಯತೀಂದ್ರ ಹಿಂದಿನ ದಿನವಷ್ಟೇ 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತೇಳಿ ಬಹಿರಂಗ ಹೇಳಿಕೆ ಕೊಟ್ಟಿದ್ರು ಕೂಡ. ಅದರ ಬಗ್ಗೆ ಹೊರಗಡೆ ಬಹಳ ವಾಕ್ಸಮರ ಆಯಿತು. ಇನ್ಫ್ಯಾಕ್ಟ್ DK Shivakumar ಅವರ ಬೆಂಬಲಿಗರು ಅದನ್ನು ಕೌಂಟರ್ ಮಾಡಿದ್ರು. ಆದರೆ CLP ಸಭೆಯಲ್ಲಿ ಮಾತ್ರ ತುಟಿ ಪಿಟಕ್ ಅನ್ಲಿಲ್ಲ, ಆ ವಿಚಾರ ಪ್ರಸ್ತಾಪವೇ ಆಗಲಿಲ್ಲ. ಇನ್ಫ್ಯಾಕ್ಟ್ ನಾಯಕತ್ವ ಬದಲಾವಣೆಯ ವಿಚಾರವೇ ಬರಲಿಲ್ಲ, ಅಧಿಕಾರ ಹಸ್ತಾಂತರದ ವಿಚಾರವೇ ಬರಲಿಲ್ಲ. ಯಾಕೆ ಬರಲಿಲ್ಲ? ಯಾವ ಕಾರಣಕ್ಕಾಗಿ ಸೈಲೆಂಟ್ ಆದರು? ಮೌನಕ್ಕೆ ಜಾರಿದ್ಯಾಕೆ? ಈ ವಿಚಾರವನ್ನು ಪ್ರಸ್ತಾಪ ಮಾಡದೇ ಇರುವ ಹಿಂದಿನ ಕಾರ್ಯತಂತ್ರ ಏನು? ಇನ್ಫ್ಯಾಕ್ಟ್ ಸಿದ್ದರಾಮಯ್ಯನವರ ಪ್ಲಾನ್ ಸ್ಟ್ರಾಟಜಿ ಏನಿತ್ತು, ಅದಕ್ಕೆ ಕೌಂಟರ್ ಸ್ಟ್ರಾಟಜಿ ಇವರು ಸೈಲೆಂಟ್ ಗೇಮ್ನ ಪ್ಲಾನ್ ಮಾಡಿದ್ದು ಯಾಕೆ? ಇದರ ಪರಿಣಾಮ ಏನು? In fact DK Shivakumar team expect ಮಾಡ್ತಾ ಇರೋದು ಏನನ್ನ? ಇನ್ನೊಂದು ತಿಂಗಳಲ್ಲಿ ಏನಾಗುತ್ತೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಪೊಲಿಟಿಕಲ್ ಸ್ಟ್ರಾಟಜಿಗಳು ಹೇಗೆಲ್ಲ ಇರುತ್ತೆ ಅನ್ನೋದಕ್ಕೆ ಇದು the best example. ನಿನ್ನೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಏನು ಹೊರಗಡೆ ಬೇಳೂರು ಗೋಪಾಲಕೃಷ್ಣ ಎಲ್ಲ ಹೇಳಿದ್ ಕೇಳಬೇಕಿತ್ತು ನೀವು. ಓ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಯತೀಂದ್ರ ಯಾಕೆ ಹೇಳಿದ್ದು 5 ವರ್ಷ ಸಿದ್ದರಾಮಯ್ಯನವರೇ CM ಅಂತ, ಅದನ್ನು ನಾವಲ್ಲಿ ಪ್ರಸ್ತಾಪ ಮಾಡ್ತೀವಿ, ಕ್ವಶನ್ ಮಾಡ್ತೀವಿ, ಕೇಳ್ತೀವಿ. ಇನ್ನು ಇಕ್ಬಾಲ್ ಹುಸೇನ್ ಒಂದು ಹೆಜ್ಜೆ ಮುಂದೆ ಹೋಗಿ ಯತೀಂದ್ರ ಹೈಕಮಾಂಡ್ ಅಲ್ಲ, ವರಿಷ್ಠರ ಪಾತ್ರವನ್ನು ಅವ್ರು ನಿರ್ವಹಣೆ ಮಾಡೋದು ಬೇಡ, ನಮಗೆ ವರಿಷ್ಠರಿದ್ದಾರೆ ಅಂತೆಲ್ಲ ಹೇಳಿದ್ರಲ್ಲ, ಯಾರೂ ಮಾತಾಡಲಿಲ್ಲ. ನೋಡಿ ಎಂಥ ಸ್ಟ್ರಾಟಜಿ ನೋಡಿ ಇದು. ನಿಮಗೆ ಒಂದು ನೆನಪು ಮಾಡಿಕೊಡ್ತೀನಿ, ಅವಾಗ ಗೊತ್ತಾಗ್ಬಿಡುತ್ತೆ ನಿಮಗೆ ಇದರ ಪ್ಲ್ಯಾನ್ ಏನು ಅಂತ, ಇದರ ಹಿಂದಿನ ಪ್ಲ್ಯಾನ್ ಏನು ಅಂತಲೇ ಗೊತ್ತಾಗ್ಬಿಡುತ್ತೆ. ನೋಡಿ, ಈ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ 2023ರಲ್ಲಿ ಅಧಿಕಾರಕ್ಕೆ ಬಂದ 6 ತಿಂಗಳಿಗೆ MB ಪಾಟೀಲ್ರು ಒಂದು ಹೇಳಿಕೆಯನ್ನು ಕೊಟ್ಟರು, ಮೈಸೂರಲ್ಲಿ ಅನ್ಸುತ್ತೆ ನನಗೆ ನೆನಪಿರೋ ಹಾಗೆ. ಏನಂದ್ರು? ಸಿದ್ದರಾಮಯ್ಯನವರೇ 5 ವರ್ಷ CM ಅಂತ ಹೇಳಿದ್ರು. ಹಾಗೆ ಹೇಳಿದ್ದೇ ತಡ, ಹೇಳಿದ 24 ಗಂಟೆಗಳ ಒಳಗೆ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿದ್ದ MB ಪಾಟೀಲ್ರ ಬಳಿ ಸದಾಶಿವನಗರದಿಂದ DK Suresh, DK Shivakumar ಅವರ ಸಹೋದರ, ನೇರವಾಗಿ ಹೋಗಿ, ಅಯ್ಯೋ ಎಂಥ ದೊಡ್ಡ ಸುದ್ದಿ ಆಯ್ತು ಅಂದರೆ ಹೊಡೆಯೋಕ್ಕೆ ಹೋಗ್ಬಿಟ್ಟಿದ್ರು ಅಲ್ಲಿ ಭಾರಿ ದೊಡ್ಡ ಸುದ್ದಿ ಆಗಿತ್ತು ಅವಾಗ. ಅಷ್ಟರ ಮಟ್ಟಿಗೆ ರೋಷಾವೇಶವನ್ನು DK Suresh ವ್ಯಕ್ತಪಡಿಸಿದ್ರು ಅನ್ನುವಂಥದ್ದು. ಅಷ್ಟೆಲ್ಲ ಆಯ್ತಲ್ಲ, ಅದಾದ ಮೇಲೆ ಏನಾಯಿತು ಅಂದರೆ ತೆರೆ ಹಿಂದೆ DK Suresh ಈ ರೀತಿಯ ವರ್ತನೆ ತೋರಿಸಿದ್ರು ಅಂತ ಹೈಕಮಾಂಡ್ವರೆಗೂ ರಿಪೋರ್ಟ್ ಹೋಯಿತು. ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕಾಯ್ತು. ಇನ್ಫ್ಯಾಕ್ಟ್ ಆಗ ವಾರ್ನ್ ಮಾಡಿದ್ರು, ಈ ರೀತಿಯದ್ದು ಮತ್ತೆ ಮರುಕಳಿಸಕೂಡದು ಅಂತ ಹೇಳಿದ್ರು. ಇಷ್ಟೆಲ್ಲ ಆದ ಮೇಲೆ ಕಡೆಗೆ DK Shivakumar ಹಾಗೂ MB ಪಾಟೀಲ್ರು ಈಗ ತಮ್ಮ ತಮ್ಮ ನಡುವಿನ ಬಾಂಧವ್ಯವನ್ನು ಸರಿ ಮಾಡ್ಕೊಂಡಿದ್ದಾರೆ. ಅದಾದ ಮೇಲೆ ಹಲವಾರು ಬಾರಿ ಸಿದ್ದರಾಮಯ್ಯನವರು 5 ವರ್ಷ CM ಅನ್ನುವಂಥ ವಿಚಾರ ಬಹಳಷ್ಟು ಜನರಿಂದ ಪ್ರಸ್ತಾಪ ಆಗಿದೆ ಬೇರೆ ಬೇರೆ ಸಂದರ್ಭಗಳಲ್ಲಿ. ಆದರೆ ಈಗ ಪೀಕಿಗೆ ಬಂದಿದೆ. ನೋಡಿ, ನೀವು ನೆನಪಿರೋದು, ಈಗ ಒಂದು 6 ತಿಂಗಳಿಂದ ಡೆಲ್ಲಿಯಲ್ಲಿ ಕೂತ್ಕೊಂಡು ಸಿದ್ದರಾಮಯ್ಯನವರೇ ಹೇಳಿದರು 5 ವರ್ಷ ನಾನೇ CM ಅಂತ ಹೇಳಿದರು. ಆದರೆ ಈಗ DK Shivakumar ಅವರು ತಾನು ಕೊಟ್ಟ ಗಡುವು ಮುಗ್ದಿದೆ, ಈಗ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಪಟ್ಟು ಹಾಕಿ ಹೈಕಮಾಂಡ್ನ ಅಂಗಳದಲ್ಲಿ ಚೆಂಡಿರುವಾಗ, ಹೈಕಮಾಂಡ್ ತೀರ್ಮಾನವನ್ನು ಮಾಡಬೇಕಾಗಿರುವಾಗ, ಈ ಅಧಿವೇಶನದ ಕಲಾಪ ಮುಗಿದ ಮೇಲೆ, ಈ ಅಧಿವೇಶನ ಮುಗಿದ ಕೂಡಲೇ ಹೈಕಮಾಂಡ್ ಒಂದು ತೀರ್ಮಾನವನ್ನು ಮಾಡುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿರುವಾಗ ಈ ನಡುವೆ ಯತೀಂದ್ರ ಇಂಥದ್ದೊಂದು ಹೇಳಿಕೆ ಕೊಟ್ಟರಲ್ಲ, 5 ವರ್ಷ ಸಿದ್ದರಾಮಯ್ಯನವರೇ CM ಅಂತ ಹೇಳಿ. DK Shivakumar ಅಲ್ಲ, DK Suresh ಅಲ್ಲ, ಬೇರೆ ಯಾರೇ ಆಗಿದ್ರೂ ರೊಚ್ಚಿಗೆ ಹೇಳ್ತಾ ಇದ್ರು. ಅದನ್ನು ನೀವು ನೋಡಿದ್ರೆ HC Balakrishna, Iqbal Hussain, Basavaraj Shivaganga, Belur Gopalakrishna ಇವರ ಹೇಳಿಕೆಗಳಲ್ಲಿ ನೀವು ಇದನ್ನೆಲ್ಲ ಗಮನಿಸಿದ್ರಿ. ಆದರೂ CLPಯಲ್ಲಿ ಮಾತ್ರ ಅವರೇನು ತುಟಿಪಿಟ್ಟು ಕನ್ಲಿಲ್ಲ. ಇನ್ಫ್ಯಾಕ್ಟ್ ಯತೀಂದ್ರ ಪ್ಲಾನ್ ಏನಿತ್ತು ಅಂದರೆ, ಅದು ಸಿದ್ದರಾಮಯ್ಯನವ್ರ ಪ್ಲಾನೇ ಏನಿತ್ತು ಅಂದರೆ, ಈ ರೀತಿ ಯತೀಂದ್ರ 5 ವರ್ಷ ಸಿದ್ದರಾಮಯ್ಯನವರೇ CM ಅಂದ ಕೂಡಲೇ CLP ಸಭೆಯಲ್ಲಿ ಬಣದ ಶಾಸಕರೆಲ್ಲ ಎದ್ದು ನಿಂತು ಅದನ್ನು ವಿರೋಧಿಸ್ತಾರೆ, ಅದನ್ನು ಪ್ರಶ್ನೆ ಮಾಡ್ತಾರೆ, ಆಗ ಗೊಂದಲ ಕ್ರಿಯೇಟ್ ಆಗುತ್ತೆ. DK Shivakumar ಬಣದವರು CLP ಸಭೆಯ ಒಳಗೆ ಗೊಂದಲವನ್ನು ಮೂಡಿಸಿದ್ರು ಅನ್ನುವಂಥ ರಿಪೋರ್ಟ್ ಹೈಕಮಾಂಡಿಗೆ ಹೋಗುತ್ತೆ. ಸೊ ಹೈಕಮಾಂಡ್ ಒನ್ಸ್ ಅಗೇನ್ ಮಧ್ಯಪ್ರವೇಶ ಮಾಡುತ್ತೆ, ವಾರ್ನ್ ಮಾಡುತ್ತೆ ಮತ್ತು ನಾಯಕತ್ವ ಬದಲಾವಣೆಯ ವಿಚಾರ ಏನು ಹೈಕಮಾಂಡ್ ಅಂಗಳದಲ್ಲಿ ಇದೆಯಲ್ಲ ಅದು ಮತ್ತೆ ಡಿಫರ್ ಆಗುತ್ತೆ. ಈ ರೀತಿಯ ಒಂದು ಪ್ಲಾನ್ ಇತ್ತು. ಯಾಕಂದರೆ ಗೊಂದಲ ಇದೆ, ಈ ಗೊಂದಲ ಇರುವಾಗ ನಾಯಕತ್ವ ಬದಲಾವಣೆಯಂತಹ ಪ್ರಯತ್ನಗಳಿಗೆ ಕೈ ಹಾಕೋದು ಸರಿಯಲ್ಲ ಅಂತೇಳಿ ಹೈಕಮಾಂಡ್ ಸೈಲೆಂಟ್ ಆಗುತ್ತೆ ಅಂತೇಳಿ ನಿರೀಕ್ಷೆ ಇಟ್ಕೊಂಡಿದ್ರು. ಆದರೆ ಏನಾಯಿತು, ಈ ಕಡೆ ಇವರು ತುಟಿ ಪಿಟಕನ್ಲಿಲ್ಲ. ಯಾಕಂದರೆ ಈಗಾಗಲೇ ಒಂದು ಸರಿ ಅನುಭವ ಆಗಿತ್ತಲ್ಲ DK Suresh ಅವರು MB ಪಾಟೀಲ್ರ ಮೇಲೆ ಹೋದಾಗ, ಈಗ ಮತ್ತೆ ಅದು ರಿಪೀಟ್ ಆದರೆ ಅದು ಕೂಡ ಅಧಿಕಾರದ ಹೊಸ್ತಿಲಲ್ಲಿ ನಿಂತಿರುವಾಗ, ಹೈಕಮಾಂಡ್ ತೀರ್ಮಾನ ಮಾಡಬೇಕಾಗಿರುವ ಹಂತದಲ್ಲಿ ನಾವೇನಾದರೂ CLP ಸಭೆಯ ಒಳಗೆ ಮಾತನಾಡಿದ್ದೇ ಆದರೆ, ಈಗಾಗಲೇ ಹೈಕಮಾಂಡ್ ಒಂದು ಸೂಚನೆಯನ್ನು ಕೊಟ್ಟಿತ್ತು, CLP ಸಭೆಯಲ್ಲಿ ಏನೆಲ್ಲ ಆಗುತ್ತೆ ಕಂಪ್ಲೀಟ್ ರಿಪೋರ್ಟ್ ಹೈಕಮಾಂಡ್ಗೆ ಬರಬೇಕು, ಯಾರ್ಯಾರು ಬಂದಿದ್ರು, ಯಾರ್ಯಾರು ಬಂದಿರಲಿಲ್ಲ, ಯಾರ್ಯಾರು ಭಾಗವಹಿಸಿದ್ರು, ಏನೇನು ಮಾತಾಡಿದ್ರು, ಯಾರ ಮಾತಿಗೆ ಏನು ಪ್ರತಿಕ್ರಿಯೆ ಬಂತು, minute to minute details high command ಅಂಗಳಕ್ಕೆ ಬರಬೇಕು ಅಂತೇಳಿ ಡೈರೆಕ್ಷನ್ ಇತ್ತು. ಇದು ಎಲ್ಲ ಶಾಸಕರಿಗೂ ಗೊತ್ತಿತ್ತು ಕೂಡ. ಹೀಗಿರುವಾಗ ಈ ರೀತಿಯ ಒಂದು ಗೊಂದಲ CLP ಸಭೆಯಲ್ಲಿ ಆಯಿತು ಅನ್ನೋದಾದರೆ ಅದರಿಂದ ಡ್ಯಾಮೇಜ್ ಆಗ್ತಾ ಇದ್ದಿದ್ದು DK ಶಿವಕುಮಾರ್ಗೆ. ಹೀಗಾಗಿಯೇ ಆ ಡ್ಯಾಮೇಜ್ ಆಗೋದು ಬೇಡ ಅಂತ ಹೇಳಿ ಸಿದ್ದರಾಮಯ್ಯನವರ ಕಾರ್ಯತಂತ್ರವನ್ನು ಅರಿತು DK Shivakumar ಅವರು ಮೌನ ಮಂತ್ರವನ್ನು ಬೋಧಿಸಿದರು ತಮ್ಮ ಬೆಂಬಲಿಗರಿಗೆ. ಹೀಗಾಗಿ ಯಾರೂ ಕೂಡ ಮಾತಾಡಲಿಲ್ಲ, ಎಲ್ಲರೂ ಮೌನಕ್ಕೆ ಶರಣಾದರು. ಈ ರೀತಿಯಾಗಿ ಈಗ ಅಂದರೆ ಮುಖ್ಯಮಂತ್ರಿ ಪಟ್ಟದ ಸಮೀಪ ಇರುವಾಗ, ಈಗ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ, ಆ ರೀತಿ ಇರುವ ಹಂತದಲ್ಲಿ ಏನೋ ಎಡವಟ್ಟಾಗ್ಲಿಕ್ಕೆ ಅವಕಾಶ ಕೊಡಬಾರ್ದು ಅಂಥೇಳಿ ಈ ಎಚ್ಚರಿಕೆಯನ್ನು ವಹಿಸಿದ್ದಾರೆ. ಬಹುಶಃ ಈ ಎಚ್ಚರಿಕೆಯ ಕಾರ್ಯತಂತ್ರ DK Shivakumar ಅವರ ಪಾಲಿಗೆ ಡೆಫಿನೆಟ್ಲಿ ಒಂದು advantage, no doubt in that. ಯಾಕಂದರೆ ಅವರೇನಾದರೂ ತುಂಬ ಅಗ್ರೆಸಿವ್ ಆಗಿ ಮೂವ್ ಆದರೆ ಈ ಹಂತದಲ್ಲಿ ಅವರಿಗೆ ಯಾವುದೇ ಲಾಭ ಇಲ್ಲ, ಇದು ಅವರಿಗೆ ಅರ್ಥ ಆಗಿದೆ. ಹೀಗಾಗಿಯೇ ಈ ಮೌನ ಮಂತ್ರದ ಕಾರ್ಯತಂತ್ರವನ್ನು ಅನುಸರಿಸ್ತಾ ಇದ್ದಾರೆ. ಇದು DK Shivakumar ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ತಂದುಕೊಡಬಹುದಾ? ಅಥವಾ ಮೌನವಾಗಿದ್ದರೂ ಅಷ್ಟೇ, ಮಾತಾಡಿದ್ರೂ ಅಷ್ಟೇ, ಸಿದ್ದರಾಮಯ್ಯನವ್ರನ್ನ ಕುರ್ಚಿಯಿಂದ ಇಳಿಸೋದು ಅಷ್ಟು ಸುಲಭ ಅಲ್ಲ ಅಂತ ಭಾವಿಸ್ತೀನಿ. ಏನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.